ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಭ್ರಮ ಶನಿವಾರ. ಇವತ್ತು ಮಾದಕ ವಸ್ತುಗಳ ಉಪಯೋಗವನ್ನು ತಡೆಯುವಂತೆ ತಡೆಯುವಂತೆ ಹೇಳು ಹೇಳುವುದಕ್ಕಾಗಿ ನಾನು ಬಂದಿದ್ದೇನೆ. ಇವಾಗ ವಸ್ತುಗಳ ವಸ್ತುಗಳ ಹೆಸರನ್ನು ತೋರಿಸುತ್ತೇನೆ. ಅದು ನೀವು ಉಪಯೋಗಿಸ್ತೀರ ಇಲ್ಲ ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ ಅಂತ ಹೇಳ್ಬೇಕು, ಆಯ್ತಾ?
ಆಯ್ತು.
ಇದೇನು? ನೀವು ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ? ಇದೇನು?
ಕೆಮ್ಮಿನ ಸಿರಪ್.
ನೀವು ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ?
ಸಹಾಯದಿಂದ.
ಇದೇನು? ನೀವು ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ? ಇದೇನು?
ಮಾತ್ರೆ.
ನೀವೇ ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ? ಇದೇನು? ನೀವು ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀಯಾ? ಇದೇನು?
ಹಾರ್ಪಿಕ್.
ನೀವು ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ?
ದೊಡ್ಡವರ.
ಇದೇನು? ನೀವು ಉಪಯೋಗಿಸ್ತೀರಾ, ದೊಡ್ಡವರ ಸಹಾಯದಿಂದ ಉಪಯೋಗಿಸ್ತೀರಾ?
ದೊಡ್ಡವರ ಸಹಾಯದಿಂದ.
ಮಕ್ಕಳೇ, ನೀವು ಉಪಯೋಗಿಸುವ ವಸ್ತುಗಳು ಇರುತ್ತವೆ, ನೀ ಅಪಾಯದ ವಸ್ತುಗಳು ಇರುತ್ತವೆ. ಆ ದೊ-
ಹಾಯ್ ಮಕ್ಕಳೇ,
ಹಾಯ್.
ಇವತ್ತು ಇದನ್ ಈ ಚಿತ್ರಗಳನ್ನು ನೋಡಿ ಕತೆ ಕಟ್ಟೋಣ, ಆಯ್ತಾ?
ಆಯ್ತು.
ಇದು ಏನು? ಯಾರಾದ್ರೂ ಹೇಳುತ್ತೀರಾ ಇದೆ ಇದೇನು ಅಂತ?
ನಾನು.
ಆಯ್ತು, ಬಾ.
ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ. ನಾವು ಮದ್ಯ ಧೂಮಪಾನ ಮಾಡಿದರೆ ನಮಗೆ ಕ್ಯಾನ್ಸರ್, ಲಿವರ್ ಎಲ್ಲ ಇರೋದಿಲ್ಲ. ನಿಮ್ಮ ಮನೆ ಅಕ್ಕಪಕ್ಕ ಎಲ್ಲರೂ ಇದ್ದರೆ ಇದ್ದರೆ ಅವರನ್ನು ತಡೆಯಿರಿ.
ಇದನ್ನು ಈ ಚಿತ್ರವನ್ನು ನೋಡಿ ಯಾರಾದ್ರೂ ಕತೆ ಕಟ್ಟುತ್ತೀರಾ?
ಇದು ಮದ್ಯಪಾನ ಚಿತ್ರ. ಮದ್ಯಪಾನ ಯಾರು ಕುಡಿಬೇಡಿ. ಕುಡಿಡೆ ಕುಡಿದರೆ ಹಾರ್ಟ್ ಅಟ್ಯಾಕ್, ಲಿವರ್ ಪ್ರಾಬ್ಲಮ್ ಮತ್ತು ಕ್ಯಾನ್ಸರ್ ಬರುತ್ತೆ.
ನೋಡಿ, ಹಾ, ಇದು ಶ್ವಾಸಕೋಶ ಹಾಳಾಗ.
ಬೀಡಿಯ ಚಿತ್ರ. ಬೀಡಿಯನ್ನು ಕುಡಿದರೆ ಶ್ವಾಸಕೋಶ ಹಾಳು ಆಗುತ್ತದೆ. ಅದಕ್ಕೆ ಉಸಿರಾಡಲು ಆಗೋದಿಲ್ಲ. ಅದಕ್ಕೆ ನಾವು ಸತ್ತೋಗ್ತೀರಿ ಎಂದು ಬೀಡಿ ಕುಡಿಯುವುದನ್ನು ನಿಲ್ಲಿಸಿ.
ಈ ಚಿತ್ರವನ್ನು ನೋಡಿ ಕತೆ ಕಟ್ಟೋಣ. ಯಾರು ಹೇಳುತ್ತೀರಿ?
ನಾನು.
ಆ ಕಂ ಹ್ಮ್.
ಗುಟ್ಕ ತಿನ್ನುವ ಚಿತ್ತರ. ಗುಟ್ಕವನ್ನು ತಿನ್ನಬಾರದು. ಗುಟ್ಕವನ್ನು ತಿಂದರೆ ಬಾಯಲ್ಲಿ ಕ್ಯಾನ್ಸರ್ ಬರುತ್ತೆ. ಆ ಗುಟ್ಕವನ್ನು ತಿಂದರೆ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಬರುತ್ತೆ.
ಮಾದಕ ವಸ್ತುಗಳ ಬಗ್ಗೆ ಆ ಘೋಷ ವಾಕ್ಯಗಳನ್ನು ತಿಳಿದುಕೊಳ್ಳೋಣ. ಬನ್ನಿ ಫ್ರೆಂಡ್ಸ್.
ಧೂಮಪಾನ ಮಾಡದಿರಿ, ಶ್ವಾಸಕೋಶ ಆರೋಗ್ಯದಿಂದಿರಿ.
ಕುಡಿತ ಮುಕ್ತ ಜೀವನ ಸಾಧನೆಗೆ ಸೋಪಾನ.
ಸಾಧನೆಗೆ
ಒಂದು ಜೀವನವು ಒಂದು ಸುಂದರವಾದ ಪ್ರಯಾಣ. ಅದನ್ನು ಮಾದಕ ವಸ್ತುಗಳಿಂದ ಹಾಳು ಮಾಡಬೇಡಿ.
ಏ ಚಂದನ್, ಮಾದಕ ವಸ್ತುಗಳ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀವಿ ತಾನೇ? ಹೌದಾ? ಕುಡಿಯೋದು, ಸಿಗರೆಟ್ ಸೇದೋದು, ಸಾರಾಯಿ ಕುಡಿಯೋದು, ಅದು ಎಲ್ಲ ಬಿಡ್ಬೇಕು ತಾನೇ? ಹೌದಾ? ನಾನು ಓದ್ತೀನಿ, ನಮ್ಮ ಮನೆಗೆ ಎಲ್ಲರಿಗೂ ಹೇಳ್ತೀನಿ. ನಾವು ಮಾದಕ ವಸ್ತುಗಳ ಬಗ್ಗೆ ಡ್ರಾಯಿಂಗ್ ಬಿಡಿಸೋಣ.
ನಾವು ಮಾದಕ ವಸ್ತುಗಳನ್ನು ಡ್ರಾಯಿಂಗ್ ಬಿಡಿಸೋಣ.
ಹೌದಾ?
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.